ಯುವ ವೇದಿಕೆಯಿಂದ ಬಾಗಿನ ಸಮರ್ಪಣೆ ಮತ್ತು ವಾಣಿಭದ್ರೇಶ್ವರ ದೇಗುಲದಲ್ಲಿ ಮಹಾಜಲಾಭಿಷೇಕ. ಬಳ್ಳಾರಿ, ರಾಯಚೂರು, ಕೊಪ್ಪಳ ಜಿಲ್ಲೆಯ ಜೀವನಾಡಿಯಾಗಿರುವ ತುಂಗಭದ್ರಾ ಜಲಾಶಯಕ್ಕೆ ಎದುರಾಗಿದ್ದ ಆಪತ್ತು ಸಕಾಲಕ್ಕೆ ಪರಿಹಾರವಾಗಿ ರೈತರು ಜಲಸಂಕಷ್ಟದಿಂದ ಪಾರಾಗಿರುವ ಹಿನ್ನೆಲೆ ತುಂಗಭದ್ರಾ ಯುವ ವೇದಿಕೆ ಭಾನುವಾರ ವಿಶೇಷ ಬಾಗಿನ ಅರ್ಪಣೆ ಕಾರ್ಯಕ್ರಮ ನೆರವೇರಿಸಿದರು. ಈ ಬಗ್ಗೆ ಮಾತನಾಡಿದ ಯುವ ವೇದಿಕೆಯ ಸಂಚಾಲಕ ಮಾಂತೇಶ್ ಶಾಸ್ತ್ರಿಮಠ, ತಾಲೂಕಿನ ಮಲ್ಲಾಪುರ ಗ್ರಾಮದ ಹೊರವಲಯದ ಬೆಟ್ಟದ ಮೇಲಿರುವ ಪುರಾತನ ಕಾಲದ ವಾಣಿಭದ್ರೇಶ್ವರ ದೇಗುಲದಲ್ಲಿ ಮಹಾಜಲಾಭಿಷೇಕ ನೆರವೇರಿಸಿದ ಬಳಿಕ ದೇಗುಲದಲ್ಲಿ ವಿಶೇಷ ಪೂಜೆ ಸಲ್ಲಿಸಿ ತುಂಗಭದ್ರಾ ಎಡದಂಡೆ ಕಾಲುವೆಯ ಪಾಪಯ್ಯ ಟನಲ್ ಬಳಿ ಇರುವ ಸುರಗಂಧದ ಬಳಿ ಭಕ್ತರಿಂದ ಬಾಗಿನ ಅರ್ಪಣೆ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿದರು. ಈ ಸಂದರ್ಭದಲ್ಲಿ ಡಾಕ್ಟರ್ ಶರಭಯ್ಯ ಸ್ವಾಮಿ, ಮಾಂತೇಶ್ ಶಾಸ್ತ್ರಿಮಠ, ಲಿಂಗರಾಜ್ ಗೌಡ, ಶ್ರೀಕಾಂತ್ ಹಿರೇಮಠ, ಅನಿಲ್ ಗೌರಿ, ಉಮೇಶ್ ಬಿ, ಪ್ರದೀಪ್ ಖಾದಿ ಭಂಡಾರ್ ಮತ್ತು ನೀಲಕಂಠ ನಾಗಶೆಟ್ಟಿ, ಹನ್ಮೇಶ್ ಕುಂಬಾರ್, ವಕೀಲರು ವೀರೇಶ್ ಆನೆಗುಂದಿ, ದೊಡ್ಡಬಸಮ್ಮ ಗುರುವಿನ ಮಠ, ಮಹಂತಮ್ಮ, ರೂಪಾ ಲಿಂಗರಾಜ್, ಸಹನಾ, ಪೂರ್ಣಿಮಾ, ಮೇಘನಾ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.